ರಂಗಸಮುದ್ರ ಬಹಳ ಮೇಲೆ ಒಂದು ದೇಸಿ ಸೊಗಡಿನ ಒಂದು ಚಿತ್ರ ನೋಡೋದಕ್ಕೆ ಒಂದು ಅವಕಾಶ ಸಿಗ್ತಾ ಇದೆ ಐದು ಸಾಂಗ್ ಇದೆ ಅಂತ ಹೇಳಿದರು ಪ್ರೊಡ್ಯೂಸರು ಮೂರು ಸಾಂಗ್ ನೋಡಿದ್ವಿ ಮೂರು ಡಿಫ್ರೆಂಟ್ ಸಾಂಗು ಭಾಳ ಇಂಪಾಗಿದೆ ಅದರಲ್ಲೂ ಕಿರ್ವಾಣಿ ಹಾಡಿದಂಥ ಹಾಡು ಮನಸ್ಸಿಗೆ ತಟ್ಟೋ ರೀತಿ ಇದೆ ಇನ್ನು ಎರಡು ಹಾಡನ್ನು ಚೆನ್ನಾಗಿದೆ ಟೀಸರು ನೋಡಿದ್ದೀರಾ ನನಗೆ ಹೊಯ್ಸಳ ಅವರು ಪರಿಚಯ ಆಗಿದ್ದೀಗ ಬಹುಶಃ ಒಂದು ಒಂದೂವರೆ ತಿಂಗಳು ಎರಡು ತಿಂಗಳ ಹಿಂದೆ ಅಷ್ಟೇ ಅವರೇ ನಿರ್ಮಾಪಕರು ಅಂತ ಗೊತ್ತಾಗಿತ್ತು ನಾನು ವಾಗೀಶ್ ಅವರೇ ನಿರ್ಮಾಪಕರು ಅಂದ್ಕೊಂಡಿದ್ದೆ ಅವರು ಇವತ್ತು ಗೊತ್ತಾಯಿತು ಅವರು ಭಾಳ ಅತ್ಯದ್ಭುತ ಒಬ್ಬ ಕವಿ ಅವರಲ್ಲಿದ್ದಾರೆ ಅಂತ ನಾನು ಅವ್ರ ನಿರ್ಮಾಪಕರು ನಿರ್ಮಾಪಕರು ವಾಗೀಶ್ ಪ್ರೊಡ್ಯೂಸರ್ ಅಂತಲೇ ಹಾಕ್ಕೊಂಡಿದ್ದೀನಿ ನಾನು ಹೊಯ್ಸಳ ಅವ್ರ ನಂಬರ್ನ ಹತ್ರ ಇಲ್ಲವೇ ಇಲ್ಲ ಯಾಕೆಂತಂದರೆ ಈ ಸಿನಿಮಾ ಬಹುಶಃ ನಾನು ಭಾಳ ನೆನಪಿಟ್ಕೋಬೇಕು ನಾನು ಸಾವು ಬದುಕಿನ ಮಧ್ಯೆ ಕರೋನಾ ಟೈಮ್ನಲ್ಲಿ ನಾನು ಇದ್ದಾಗ ನನ್ನ ಸ್ಟುಡಿಯೋಗೆ ಬಂದಂಥ ಸಿನಿಮಾ ಡಬ್ಬಿಂಗ್ಗೆ ಬರೀ ಫೋನಲ್ಲಿ ಮಾತಾಡಿದ್ದು ಆಮೇಲೆ ನಾನು ಹಾಸ್ಪಿಟಲನ್ನ ಮೇಲೆ ಅವ್ರನ್ನ ಭೇಟಿಯಾದೆ ಅವರಿಬ್ಬರೇ ನಿರ್ಮಾಪಕರು ಅಂದ್ಕೊಂಡ್ಬಿಟ್ಟಿದ್ದೆ ನಾನು ಯಾಕೆಂದರೆ ತೆರೆ ಹಿಂದೆ ನಿಂತು ಪೂರ್ತಿ ಕಥೆನ ನಡೆಸಿದಂಥ ವ್ಯಕ್ತಿ ವಯ್ಸಾಳ ಮೊನ್ನೆ ಸಿಕ್ಕಿದ್ದು ಒಂದು ಎರಡು ತಿಂಗಳ ಮೊದಲು ಕ್ಷಮ ಹಾಕಿದ್ದಾರೆ ರಾಜ್ಕುಮಾರ್ ಅಸ್ಕೆ ಇರ್ಬೋದು ಮತ್ತು ವಾಗೀಶ್ ಚನ್ನಗಿರಿ ಇದರಲ್ಲಿರೋ ಈಗ ಮೂರು ಹಾಡಂತೂ ಅವರು ಐದು ಹಾಡು ಅವರೇ ಬರೆದಿದ್ದಾರೆ ಅನಿಸುತ್ತೆ ತುಂಬ ತುಂಬ ಧನ್ಯವಾದಗಳು ವಾಗೀಶ್ ನಿಮ್ಮಲ್ಲೊಬ್ಬ ಕವಿ ಇದ್ದಾನೆ ಅಂತ ಇವತ್ತೇ ಗೊತ್ತಾಗಿತ್ತು ನನಗೆ ಭಾಳ ಅದ್ಭುತವಾದಂಥ ಹಾಡುಗಳನ್ನ ಬರೆದಿದ್ದೀರ ನಿಲ್ಲಿಸ್ಬೇಡಿ ಮುಂದುವರಿಸಿ ನಿರ್ಮಾಣದಲ್ಲಿ ತೋರಿಸ್ಕೊಂಡಿ ನಾನು ಪ್ರೊಡ್ಯೂಸರ್ ಅಂತಲೇ ಭಾವಿಸಿದ್ದೆ ಅದು ಪ್ರೊಡಕ್ಷನ್ ಮ್ಯಾನೇಜರ್ ಆಗಿದ್ದಿರಿ ನೀವು ಪ್ರತಿದಿನ ಈ ಜೋಡಿ ರಾಜ್ಕುಮಾರ್ ಅಸ್ತಿ ಆಗಲಿ ಇನ್ನೊಬ್ಬರಾಗಲಿ ಅದು ನನ್ನ ಸ್ಟುಡಿಯೋನಲ್ಲಿ ಮೂರು ವರ್ಷಗಳಿಂದ ಇಡೀ ತಂಡ ಇಷ್ಟಪಟ್ಟು ಕಷ್ಟಪಟ್ಟು ಇನ್ನೊಂದು ಹೇಳಬೇಕು ಅಂತಂದರೆ ಇವರೆಲ್ಲ ಹಂಸಲೇಖ ದೇಸಿ ವಿದ್ಯಾಲಯ ವಿದ್ಯಾರ್ಥಿಗಳು ಸೊ ಒಂದು ಇಡೀ ತಂಡ ಹಂಸಲೇಖ ಸ್ಕೂಲಿಂದ ಬಂದಂಥ ಒಂದು ತಂಡ ಇನ್ನು ರಘು ಬಗ್ಗೆ ಹೇಳಲೇಬೇಕಾಗಿಲ್ಲ ಅದು ಹೇಳಿದ್ರೆ ತುಂಬ ಹೊಗಳಿಕೆ ಆಗುತ್ತೆ ಸಿನಿಮಾ ನೋಡಿದ ಮೇಲೆ ಮಾತಾಡ್ತೀನಿ ಯಾಕೆಂದರೆ ಮೊದಲನೇ ಸಾಂಗಲ್ಲೇ ನೋಡಿದ್ದೀವಿ ಅಂದರೆ ತನ್ನ ಪ್ರತಿಭೆ ತನ್ನ ರಾಕ್ಷಸ ಪ್ರತಿಭೆ ಅಂತ ಹೇಳಿ ಕರಿತೀನಿ ರಘುನಂದನು ಆ ರಾಕ್ಷಸ ಪ್ರತಿಭೆನ ಮೊದಲನೇ ಸಾಂಗಲ್ಲಿ ತೋರಿಸ್ಬಿಟ್ಟಿದ್ದಾರೆ ಹಲವಾರು ನೀವು ಕ ಹೊಸ ಕಲಾವಿದರು ಇದರಲ್ಲಿ ಅಭಿನಯಿಸಿದ್ದಾರೆ ಇಡೀ ತಂಡಕ್ಕೆ ಒಳ್ಳೆಯದಾಗಲಿ ಈ ರೀತಿಯ ಸಿನಿಮಾಗಳು ಯಾಕೆಂದರೆ ಭಾಳ ಇಷ್ಟಪಟ್ಟು ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ ಇಡೀ ತಂಡ ಈ ರೀತಿ ಸಿನಿಮಾಗಳನ್ನ ಪ್ರೇಕ್ಷಕ ಚಿತ್ರಮಂದಿರಕ್ಕೆ ಬಂದು ಚಿತ್ರ ನೋಡೋವಂಥ ದಿನಗಳಿಗೆ ಬರ್ತಾಯಿದೆ ಒ ಟಿ ಟಿ ಫಿಂಗರ್ ಟಿಪ್ಸಲ್ಲಿ ಸಿನಿಮಾ ನೋಡುವಂಥದ್ದು ಕಾಲ ಒಂದು ಸಿನಿಮಾನ ನಾಲ್ಕು ದಿನ ಐದು ದಿನ ನೋಡೋವಂಥ ಒಂದು ಕಾಲ ದೂರ ಆಗಿ ಏಕೆಂದರೆ ಮೊನ್ನೆ ರಿಲೀಸ್ ಆದಂಥ ಕಾಟೇರ ಹಿಟ್ ಹಿಟ್ಟಾಗಿದೆ ಸಿನಿಮಾ ನಮ್ಮ ಕನ್ನಡ ಚಿತ್ರ ಸಲಾರ್ ಅಂತ ಒಂದು ಸಿನಿಮಾ ಮುಂದೆ ರಿಲೀಸ್ ಆಗಿ ಸೊ ಅದೇ ರೀತಿ ಅಷ್ಟು ದೊಡ್ಡ ಹಿಟ್ಟಲ್ಲದೇ ಇದ್ದರು ನಿರ್ಮಾಪಕನಿಗೆ ಆಗ್ತಂಥ ಬಂಡವಾಳ ವಾಪಸ್ ಬಂದರೆ ಹೊಯ್ಸಳ ಇನ್ನೊಂದು ನಾಲ್ಕು ಸಿನಿಮಾ ಮಾಡ್ತಾರೆ ಸೊ ಆ ನಂಬಿಕೆ ನನಗಿದೆ ಇಡೀ ತಂಡಕ್ಕೆ ಪ್ರತಿ ಕ್ಷಣದ ಸುದ್ದಿಗಾಗಿ ಜಿ ಕನ್ನಡ ನ್ಯೂಸ್ ಆ್ಯಪ್ ಡೌನ್ಲೋಡ್ ಮಾಡಿ ಲೈವ್ ಟಿವಿ ಲೇಟೆಸ್ಟ್ ಅಪ್ಡೇಟ್ಸ್ ಎಂಟರ್ಟೈನ್ಮೆಂಟ್ ಲೈಫ್ ಸ್ಟೈಲ್ ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ